ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತುಂಬ ಭಾರವಾದ ಹೃದಯದಿಂದ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಇಂಥದ್ದೊಂದು ಹೃದಯ ವಿದ್ರಾವಕವಾದಂಥ ಘಟನೆ ಸಂಭವಿಸಬಹುದು ಅಂತ ಕನಸು ಮನಸ್ಸಿನಲ್ಲಿಯೂ ನಾನು ಎಣಿಸಿರಲಿಲ್ಲ. ನಾನಷ್ಟೇ ಅಲ್ಲ, ಇಡೀ ಉತ್ತರ ಪ್ರದೇಶದ ಇಡೀ ಆಡಳಿತ ವ್ಯವಸ್ಥೆ, ಇಲ್ಲಿಯ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಯಾರು ಕೂಡ ಅಂದುಕೊಂಡಿರಲಿಲ್ಲ ಇಂಥದ್ದೊಂದು ಘಟನೆ, ದುರ್ಘಟನೆ ಸಂಭವಿಸಬಹುದು ಅಂತ. ಕಳೆದ 2 ವರ್ಷಗಳಿಂದ ನಿರಂತರವಾದಂಥ ಶ್ರಮ, ಅತ್ಯಂತ ಅಚ್ಚುಕಟ್ಟಾಗಿ ನಡೆಯಲಿ, ಎಲ್ಲಿಯೂ ಚ್ಯುತಿಯಾಗಬಾರದು, ಲೋಪ ಆಗಬಾರದು ಎನ್ನುವಂಥ ದೃಢ ಸಂಕಲ್ಪ, ಅದಕ್ಕೆ ಬೇಕಾದಂಥ ದೂರದರ್ಶಿತ್ವ, ಅದಕ್ಕೆ ಬೇಕಾದಂಥ ದಕ್ಷತೆ ಎಲ್ಲವೂ ಇದ್ದು ಕೂಡ ಒಂದೇ ಒಂದು ಕ್ಷಣದಲ್ಲಿ ಎಂಥ ಘಟನೆ ಸಂಭವಿಸಿಬಿಡ್ತು ಅಂದರೆ ಒಂದು ಕಳಂಕ ಈ ಬಾರಿಯ ಮಹಾಕುಂಭದಲ್ಲಿ ಉಳಿದು ಹೋಯಿತು. ನಿಮಗೆ ಗೊತ್ತು, ಇವತ್ತು 29ನೇ ತಾರೀಕು ಬುಧವಾರ, ಮೌನಿ ಅಮಾವಾಸ್ಯೆ, ಅಮೃತ ಸ್ನಾನದ ಗಳಿಗೆ ಇಡೀ ಜಗತ್ತಿನ ಎಲ್ಲ ಕಡೆಯಿಂದ ಜನ ಬಂದಿದ್ದಾರೆ, ಭಕ್ತರು ಬಂದಿದ್ದಾರೆ. ಭಕ್ತರಷ್ಟೇ ಅಲ್ಲ, ಇದರ ಕುರಿತು ಬಹಳಷ್ಟು ಕುತೂಹಲ ಇರುವಂಥ ಜನ ಕೂಡ ಇಲ್ಲಿ ನೆರೆದಿದ್ದಾರೆ. ಇದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಆಡಳಿತ ಮಾಡಿಕೊಂಡಿದೆ ಉತ್ತರ ಪ್ರದೇಶದ ಆಡಳಿತ. ಈ ಮುಹೂರ್ತಕ್ಕಾಗಿಯೇ ಬಂದಿರುವಂಥ 13 ದೊಡ್ಡ ದೊಡ್ಡ ಅಖಾಡಗಳ ಯತಿಗಳು, ಸಾಧುಗಳು, ಸಂತರು ಕಾಯ್ಕೊಂಡಿದ್ದಾರೆ. ಈ ಗಳಿಗೆಯನ್ನು ಕಣ್ಣಾರೆ ತುಂಬಿಸಿಕೊಳ್ಳಿಕ್ಕೆ ಮತ್ತು ಸ್ವತಃ ಪುಣ್ಯಸ್ನಾನವನ್ನು ಮಾಡಲಿಕ್ಕೆ ಈ ದೇಶದ ಎಲ್ಲ ದಿಕ್ಕುಗಳಿಂದ ಜನ ನೆರೆದಿದ್ದಾರೆ. ಇಲ್ಲಿ ಘಟನೆ ಏನಾಯಿತು ಅಂತ ಮೊದಲು ಹೇಳಿಬಿಡ್ತೇನೆ ನಿಮಗೆ, ಅದಾದಮೇಲೆ ಉಳಿದ ವಿಚಾರವನ್ನು ಮಾತಾಡೋಣ. ಏಕೆಂದರೆ ಇವತ್ತಿನ ಮಧ್ಯಾಹ್ನದ ಸಂಚಿಕೆ ಬಂದ ಸಂದರ್ಭದಲ್ಲಿ ಬಹಳಷ್ಟು ಜನ ಕಮೆಂಟ್ಗಳನ್ನು ಹಾಕಿದ್ದಾರೆ. ಕಾಲ್ತುಳಿತದಲ್ಲಿ ಹಲವಾರು ಜನ ಅಸುನೀಗಿದ್ದಾರಂತೆ, ಅದರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನು ಕೊಡಿ ಅಂತ. ಇದರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಿಕೊಂಡು ಆಗಿರುವಂಥ ಸಂಪೂರ್ಣ ಏನೇನು ವ್ಯತ್ಯಾಸಗಳಾದವು ಅನ್ನೋದನ್ನು ಟಿಪ್ಪಣಿ ಮಾಡಿಕೊಂಡೇ ಈ ಸಂಚಿಕೆಯನ್ನು ಮಾಡ್ತಾ ಇರೋದು. ಈ 4000 ಹೆಕ್ಟೇರ್ನಲ್ಲಿ ಹರಡಿಕೊಂಡಿರುವಂಥ ಬಹಳ ದೊಡ್ಡದಾದಂಥ MahaKumbh ಎನ್ನುವಂಥ ಊರಿದೆಯಲ್ಲ, ಅಂದರೆ 40 ಸ್ಕ್ವೇರ್ ಕಿಲೋಮೀಟರ್ನಷ್ಟು ಜಾಗದ ಈ ಮಹಾಕುಂಭದ ಪ್ರದೇಶ ಇದೆಯಲ್ಲ, ಇಲ್ಲಿ ನೆರೆದಿರುವವರ ಸಂಖ್ಯೆ ಇವತ್ತಿನ ಸಂಖ್ಯೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, 10ರಿಂದ 15 ಕೋಟಿ ನಡೆದುಕೊಂಡು ಬಂದಿದ್ದಾರೆ, ರೈಲಿನಲ್ಲಿ ಬಂದಿದ್ದಾರೆ, ಬಸ್ಸಿನಲ್ಲಿ ಬಂದಿದ್ದಾರೆ, ವಿಮಾನದಲ್ಲಿ ಬಂದಿದ್ದಾರೆ. ಯಾವ್ಯಾವ ಮಾರ್ಗ ಸಾಧ್ಯವೋ ಎಲ್ಲ ಮಾರ್ಗದಿಂದ ಎಲ್ಲ ಕಡೆಯಿಂದ ಬಂದಿದ್ದಾರೆ. ಬಂದವರಿಗೆ ವಸತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಂದವರಿಗೆ ಊಟಕ್ಕೆ ಸಿಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಎಲ್ಲರೂ ಇಲ್ಲಿ ನೆರೆದಿದ್ದಾರೆ.
ಬೆಳಗಿನ 5 ಗಂಟೆಯ ಜಾವ ಮುಹೂರ್ತ ಇರೋದು, ಪುಣ್ಯಸ್ನಾನದ ಮುಹೂರ್ತ. ರಾತ್ರಿ 3 ಗಂಟೆಯ ಸುಮಾರಿಗೆ ಎಲ್ಲ ಸಾಧು ಸಂತರು, ಎಲ್ಲ ಅಖಾಡದ ದೊಡ್ಡ ದೊಡ್ಡ ಮಂಡಲಾಧೀಶ್ವರರು ನದಿಯ ಸಂಗಮದ ಕಡೆ ತೆರಳಲಿಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಇಲ್ಲಿ ಪಾಂಟನ್ ಬ್ರಿಡ್ಜ್ ಅಂತ ಬ್ರಿಡ್ಜ್ಗಳನ್ನು ಮಾಡಿದ್ದಾರೆ. ಅಂದರೆ ತಾತ್ಕಾಲಿಕ ಸೇತುವೆಗಳು ಅಂತ, ಒಂದು ದಡದಿಂದ ಇನ್ನೊಂದು ದಡಕ್ಕೆ ಹೋಗುವಂಥ ಬ್ರಿಡ್ಜ್ಗಳನ್ನು ನಿರ್ಮಿಸಲಾಗಿದೆ, ತಾತ್ಕಾಲಿಕ ಬ್ರಿಡ್ಜ್ಗಳನ್ನ. ಅದಕ್ಕೆ ಪೀಪಾ ಬ್ರಿಡ್ಜ್ ಅಂತ ಕರೀತಾರೆ, ಫೀಫಾ ಬ್ರಿಡ್ಜ್ ಅಂತ ಕರೀತಾರೆ. ಈ ಬ್ರಿಡ್ಜಿನ ಹತ್ರ ಜನ ಯಾವ ರೀತಿ ನೆರೆದಿದ್ರು ಅಂದರೆ, ನೀವು ನಡೆದುಕೊಂಡು ಹೋಗಬೇಕಾಗಿಲ್ಲ, ನೀವು ಸುಮ್ಮನೆ ನಿಂತರೆ ಸಾಕು, ನಿಮ್ಮನ್ನು ತಳ್ಳಿಕೊಂಡು ಜನ ನದಿಯ ದಡದ ಬಳಿ ಕರ್ಕೊಂಡು ಹೋಗ್ತಾರೆ. ಯಾವ ಸಾಧು ಸಂತರು ನದಿಗೆ ಹೋಗಿ ಸ್ನಾನ ಮಾಡಬೇಕು ಬೆಳಗಿನ ಜಾವ 5 ಗಂಟೆಗೆ ಅಂತ 3 ಗಂಟೆಗೆ ಸಿದ್ಧರಾಗ್ತಾ ಇದ್ದಾರೋ, ತಮ್ಮ ತಮ್ಮ ವಾಹನಗಳನ್ನು, ತಮ್ಮ ಆನೆ, ತಮ್ಮ ಕುದುರೆ, ಎಲ್ಲ ಸರಂಜಾಮುಗಳನ್ನು, ತಮ್ಮ ಶಿಷ್ಯರನ್ನು ಸಿದ್ಧಪಡಿಸ್ಕೋತಾ ಇದ್ದಾರೋ, ಇದ್ದಕ್ಕಿದ್ದ ಹಾಗೆ ಅವರಿಗೊಂದು ವಾರ್ತೆ ಕೇಳಿ ಬರುತ್ತೆ, ಜನಸಂದಣಿಯಲ್ಲಿ ಕಾಲ್ತುಳಿತಕ್ಕೆ ಹಲವರು ದುರ್ಮರಣಕ್ಕೀಡಾಗಿದ್ದಾರೆ. ಒಂದು ಕಡೆ ಸತ್ಸಂಗದ ಧ್ವನಿ ಕೇಳ್ತಾ ಇದೆ ಸ್ಪೀಕರ್ಗಳಲ್ಲಿ, ಮತ್ತೊಂದು ಕಡೆ ಹಾಡು ಕೇಳ್ತಾ ಇದೆ, ಜನ ಹರಹರ ಮಹಾದೇವ ಅಂತ ಕೂಗ್ತಾ ಇದ್ದಾರೆ, ಇನ್ಯಾರೋ ಜೈ ಗಂಗಾ ಮಾತಾ ಅಂತ ಇದ್ದಾರೆ. ಜನ ಒಬ್ಬರನ್ನೊಬ್ಬರು ತಳ್ತಾ ಇದ್ದಾರೆ, ಅವ್ರು ತಳ್ತಾರೆ, ಅವ್ರು ಇನ್ನೊಬ್ಬರು ತಳ್ತಾರೆ. ಇದ್ದಕ್ಕಿದ್ದ ಹಾಗೆ ಒಬ್ಬ ಕೆಳಗೆ ಬೀಳ್ತಾನೆ, ಒಬ್ಬ ಕೆಳಗೆ ಬಿದ್ದ ಮೇಲೆ ಏನಾಗತ್ತೆ ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಜನಸಂದಣಿಯಲ್ಲಿ ಆತನ ಮೇಲೆ ಇನ್ನೊಬ್ಬ, ಇನ್ನೊಬ್ಬನ ಮೇಲೆ ಮತ್ತೊಬ್ಬ, ಮತ್ತೊಬ್ಬನ ಮೇಲೆ ಇನ್ನೊಬ್ಬ, ಈ ರೀತಿಯಾಗಿ ಇಡೀ ಸಂಪೂರ್ಣ ಪ್ರದೇಶ ಎಲ್ಲಿ ಈಗ ದುರ್ಘಟನೆ ನಡೆಯಿತು ಆ ಜಾಗದಲ್ಲಿ ಹಲವರ ಪ್ರಾಣವಾಯು ಹೊರಟು ಹೋಗುತ್ತೆ. ತಕ್ಷಣ ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗತ್ತೆ, ಯಾವುದೇ ರೀತಿಯ ಲಾಭ ಆಗುವುದಿಲ್ಲ. ನಿಮಗೆ ಗೊತ್ತಿರಲಿ, ಒಂದು ಪ್ರದೇಶದಲ್ಲಿ ನಡೆದ ಈ ಘಟನೆ ಉಳಿದ ಪ್ರದೇಶದವರಿಗೆ ಗೊತ್ತೇ ಆಗ್ತಾ ಇರೋದಿಲ್ಲ. ಅವ್ರ ಪಾಡಿಗೆ ಅವರು ನದಿ ಕಡೆ ಹೋಗ್ತಾ ಇರ್ತಾರೆ. ಆದರೆ ಸಾಧು ಸಂತರಿಗೆ ಈ ವಿಚಾರ ಕೇಳಿ ಬರುತ್ತೆ. ಕೇಳಿದ ತಕ್ಷಣ ಅವರು ಸಂಪೂರ್ಣ ಮೌನ ಆಗ್ತಾರೆ. ಮೌನಿ ಅಮಾವಾಸ್ಯೆ ಇದು. ಅವರು ತೀರ್ಮಾನ ಮಾಡ್ತಾರೆ, ಈ ಜನಸಂದಣಿಯ ಮಧ್ಯೆ ನಾವು ನದಿಗೆ ತೆರಳುವುದು ಬೇಡ, ನಾವು ಸಾಂಕೇತಿಕ ಸ್ನಾನ ಅಂತ ಮಾಡೋಣ, ಇಲ್ಲಿಂದನೇ ಗಂಗಾ ಮಾತೆಗೆ ನಮಸ್ಕಾರ ಮಾಡಿಬಿಡೋಣ. ಯಾವ ಪುಣ್ಯ ಸ್ನಾನಕ್ಕಾಗಿ 144 ವರ್ಷಗಳಿಂದ ಕಾಯ್ತಾ ಇದ್ದಂಥ ಜನ ಇದ್ದರು. ಅಂದರೆ ಈ ಕಾಲಘಟ್ಟದಲ್ಲಿ, ತಮ್ಮ ಕಾಲಘಟ್ಟದಲ್ಲಿ ಇಷ್ಟು ವರ್ಷದಿಂದ ಕಾಯ್ತಾ ಇದ್ದರು. ಅಂಥ ಮುಹೂರ್ತದಲ್ಲಿ ಸ್ನಾನ ಮಾಡಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ಏಕಮೇವ ಸಂದೇಶ ಎಲ್ಲ ಅಖಾಡಗಳಿಗೆ ಹೋಗುತ್ತೆ. ನಿರ್ಮೋಹಿ ಅಖಾಡ, ಜುನಾ ಅಖಾಡ, ಅಗ್ನಿ ಅಖಾಡ, ಎಲ್ಲ ಅಖಾಡಗಳಿಗೆ ವಿಷಯ ಹೋಗುತ್ತೆ. ಎಲ್ಲ ಮಂಡಲಾಧೀಶರು ತೀರ್ಮಾನ ಮಾಡ್ತಾರೆ, ಇದರ ಮಧ್ಯೆ ನಾವು ಕೂಡ ನದಿಯ ಬಳಿ ತೆರಳಿದರೆ ಇನ್ನಷ್ಟು ಅಧ್ವಾನಗಳಾಗ್ತವೆ, ನಾವು ಇಲ್ಲಿಂದಲೇ ಗಂಗೆಗೆ ನಮಿಸಿಬಿಡೋಣ, ಅಲ್ಲಿಂದ ತಂದಿರುವಂಥ ತೀರ್ಥವನ್ನು ನಮ್ಮ ತಲೆಗೆ ಪ್ರೋಕ್ಷಣೆ ಮಾಡ್ಕೊಂಡು ಬಿಡೋಣ. ಆದರೆ ಉಳಿದ ಸೆಕ್ಟರ್ಗಳಲ್ಲಿರುವಂಥ ಭಕ್ತರಿಗೆ ಇದು ಯಾವುದೂ ಗೊತ್ತಿಲ್ಲ. ಅವ್ರ ಪಾಡಿಗೆ ಅವರು ನದಿ ಬಳಿ ಹೋಗ್ತಾ ಇದ್ದಾರೆ. ಜನಸಾಗರ ಇದೆ, ಎಲ್ಲರೂ ಸ್ನಾನ ಪಾಡಿಗೆ ಸ್ನಾನ ಮಾಡ್ತಾ ಇದ್ದಾರೆ. ಈ ಕಡೆ ಆಡಳಿತ ವ್ಯವಸ್ಥೆಗೆ ವಿಚಾರ ಗೊತ್ತಾಗತ್ತೆ. ತಕ್ಷಣ ಅಲ್ಲಿಂದ ಆಂಬ್ಯುಲೆನ್ಸ್ನಲ್ಲಿ, ಆಂಬ್ಯುಲೆನ್ಸ್ ಅಂತೂ 24 ಗಂಟೆಯೂ ಓಡಾಡ್ತಾ ಇದ್ದ ಸೌಂಡನ್ನು ನೀವು ಇಲ್ಲಿ ಮಹಾಕುಂಭದಲ್ಲಿ ನೋಡ್ಬೋದು. ಪ್ರತಿ ಕ್ಷಣವೂ ಕೂಡ ಆಂಬ್ಯುಲೆನ್ಸ್ ಸೌಂಡ್ ಕೇಳ್ತಾ ಇರುತ್ತೆ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಒಬ್ಬರನ್ನ ಇನ್ನೊಂದು ಕಡೆ ಸಾಗಿಸುವ ಕೆಲಸ ನಿರಂತರವಾಗಿ ನಡೀತಾ ಇರುತ್ತೆ, ಒಂದಲ್ಲ ಒಂದು ಕಾರಣಕ್ಕೆ. ಹಾಗೆಯೇ ನಡೀತಾ ಇದೆ ಅಂತ ಭಾಳಷ್ಟು ಜನ ಅನ್ಕೋತಾರೆ. ಆದರೆ ಹೊರಗಿನ ಜಗತ್ತಿಗೆ ಗೊತ್ತಾಗತ್ತೆ ಇಂಥದ್ದೊಂದು ದೊಡ್ಡದಾದಂಥ ಅನಾಹುತ ಸಂಭವಿಸಿದೆ. ಯಾವ ಪುಣ್ಯ ಸ್ನಾನಕ್ಕಾಗಿ ಇಲ್ಲಿಗೆ ಶ್ರದ್ಧಾಳುಗಳು ಭಕ್ತರು ಬಂದಿದ್ದಾರೋ ಅವರು ಸ್ವರ್ಗವಾಸಿಗಳಾಗಿದ್ದಾರೆ ಅಂತ. ಆದರೆ ಇಲ್ಲಿರುವಂಥ ಜನರಿಗೆ, ಬಹಳಷ್ಟು ಜನರಿಗೆ ಇಂಥದ್ದೊಂದು ಘಟನೆ ನಡೆದಿದೆ ಅನ್ನುವಂಥ ಮಾಹಿತಿಯೇ ಇರೋದಿಲ್ಲ. ಕೊನೆಗೆ ಯೋಗಿ ಆದಿತ್ಯನಾಥ್ ಅವರ ಬಳಿ ವಿಷಯ ಬರುತ್ತೆ. ಯೋಗಿ ಆದಿತ್ಯನಾಥ್ ಅವರು ತಕ್ಷಣ ಮಂಡಲಾಧೀಶ್ವರ ಜೊತೆ ಮಾತುಕತೆಯನ್ನು ನಡೆಸ್ತಾರೆ. ಮಾತುಕತೆಯನ್ನು ನಡೆಸಿದ ಮೇಲೆ ಆಡಳಿತಯಂತ್ರ ಜೊತೆ ಭಾಳ ದೊಡ್ಡದಾದಂಥ ಸಭೆ ನಡೆಯುತ್ತೆ. ಸಭೆ ನಡೆದಾದ ಮೇಲೆ ಹೇಳಲಾಗತ್ತೆ, ಯಾರೂ ಕೂಡ ಒಂದು ಪ್ರದೇಶದಿಂದ ಒಂದು ಸೆಕ್ಟರ್ನಿಂದ ಹೊರಗಡೆ ಗಂಗಾ ನದಿಯ ಬಳಿ ತೆರಳುವ ಸಂಗಮದ ಬಳಿ ತೆರಳುವ ಸಂದರ್ಭದಲ್ಲಿ ಉಳಿದ ಜನರಿಗೆ ಅವಕಾಶ ಕೊಡೋದಿಲ್ಲ. ಯಾವ ನಾಗಾಸಾಧುಗಳು, ಅಘೋರಿಗಳು, ಮಂಡಲಾಧೀಶ್ವರರು ನದಿಗೆ ಹೋಗಬೇಕು ಅಂತ ಇಲ್ಲಿ ಬಂದು ತಂಗಿದ್ದಾರೋ, ತಿಂಗಳಿಂದ ವ್ರತಗಳನ್ನು ಮಾಡಿಕೊಂಡಿದ್ದಾರೋ ಅವ್ರಿಗೆ ಒಂದೊಂದೇ ಅಖಾಡಾಗೆ ಒಂದೊಂದು ಸೆಕ್ಟರ್ಗಳನ್ನು ಬಿಟ್ಟು ಕೊಡುವಂಥ ತೀರ್ಮಾನ ಮಾಡಲಾಗತ್ತೆ. ಆ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಆ ಸೆಕ್ಟರ್ನ ಜಾಗವನ್ನು ನಿರ್ಜನಗೊಳಿಸಲಾಗತ್ತೆ, ಸಂಪೂರ್ಣ ಭದ್ರತೆಯನ್ನು ಕೊಡಲಾಗತ್ತೆ. ಅವರು ತಮ್ಮ ತಂಡದೊಡನೆ ನೇರವಾಗಿ ತಮ್ಮ ಅಖಾಡದಿಂದ ನದಿಗೆ ಹೋಗಿ ಸ್ನಾನ ಮಾಡಿ, ಶಾಹಿ ಸ್ನಾನ ಮಾಡಿ ವಾಪಸ್ ತಮ್ಮ ತಮ್ಮ ಅಖಾಡಗಳಿಗೆ ತೆರಳುವಂಥ ವ್ಯವಸ್ಥೆ ಆಗುತ್ತೆ. ಉಳಿದ ಪ್ರದೇಶದಲ್ಲಿ ಯಥಾ ಪ್ರಕಾರ ಬಂದಂಥ ಭಕ್ತರು ಪುಣ್ಯ ಸ್ನಾನವನ್ನು ಮಾಡಿ ತಮ್ಮ ಯಾವ ದೇವರ ಜೊತೆ ಅನುಸಂಧಾನಕ್ಕಾಗಿ ಬಂದಿದ್ದಾರೋ ತಮ್ಮ ಸಂಕಲ್ಪವನ್ನು ಈಡೇರಿಸ್ಕೋತಾ ಇದ್ದಾರೆ. ಇಲ್ಲಿಯವರೆಗೂ 10ರಿಂದ 15 ಕೋಟಿ ಜನ ಸ್ನಾನ ಮಾಡಿದ್ದಾರೆ ಅಂತ ಲೆಕ್ಕ ಹಾಕಲಾಗ್ತಾ ಇದೆ. ನನಗೆ ಬಹಳ ಸಂತೋಷ ಆಗಿದ್ದೆ ಏನಂದರೆ, ಈ ವಿಷಯವನ್ನು ಇಟ್ಟುಕೊಂಡು ಯಾವುದೇ ಮಾಧ್ಯಮದವರು ದುರುಪಯೋಗ ಪಡಿಸ್ಕೊಳ್ಳಿಲ್ಲ, ಅತಿರಂಜಿತವಾದ ವರದಿಗಳನ್ನು ಪ್ರಕಟಿಸಲಿಲ್ಲ, ನಕಾರಾತ್ಮಕವಾದ ಸುದ್ದಿಗಳನ್ನು ಮಾಡಿ ಇದನ್ನು TRP ರೇಟಿಂಗಿಗಾಗಿ ಬಳಸಿಕೊಳ್ಳಲಿಲ್ಲ, ಯಾರೂ ಕೂಡ ಇದರ ಬಗ್ಗೆ ಮಾತಾಡಲಿಲ್ಲ. ಮಾತನಾಡುವಾಗಲೂ ಕೂಡ ತುಂಬ ಇದನ್ನು ಮುಚ್ಚಿಟ್ಟರು ಅನ್ನೋ ಅಂತ ಹೇಳ್ತಾ ಇಲ್ಲ, ಗೌಪ್ಯತೆಯನ್ನು ಕಾಪಾಡ್ತಾ ಇದ್ದಾರೆ ಅಂತ ಹೇಳಿಲ್ಲ. ಯಾವ ವಿಷಯವನ್ನು ಎಷ್ಟು ಹೇಳಬೇಕು ಅನ್ನುವಂಥ ತಮ್ಮ ವಿವೇಚನೆಗೆ ತಕ್ಕ ಹಾಗೆ ಈ ಬಾರಿ ನಡೆದುಕೊಂಡಿರೋದು ಭಾಳ ಸಂತೋಷ ಆಗಿದ್ದು. ದುಃಖ ಆಗಿದ್ದೇನು ಅಂದರೆ, ಅಖಿಲೇಶ್ ಯಾದವ್, ಯಾವ ಅಖಿಲೇಶ್ ಯಾದವ್ ಇದರಿಂದ ಭಾಳ ದೊಡ್ಡದಾದಂಥ ಪ್ರಮಾದ ಸಂಭವಿಸಬೇಕು, ಇಲ್ಲಿ ದುರ್ಘಟನೆ ಆಗಬೇಕು, ಅನಾಹುತ ಆಗಬೇಕು, ಅದರಿಂದ ಯೋಗಿ ಆದಿತ್ಯನಾಥಗೆ ಕೆಟ್ಟ ಹೆಸರು ಬರಬೇಕು ಅಂತಿತ್ತು. ಅವರೆಲ್ಲ ಹಾಲು ಕುಡಿದಷ್ಟು ಸಂತೋಷಪಟ್ಟು ಟ್ವೀಟ್ಗಳನ್ನು ಮಾಡಿದ್ದಾರೆ. ತಕ್ಷಣದಲ್ಲಿ ಯೋಗಿ ಆದಿತ್ಯನಾಥ್ ರಾಜೀನಾಮೆ ಕೊಡಲಿ, ಬೇಜವಾಬ್ದಾರಿ ಸರ್ಕಾರ ಅಂತ ಟ್ವಿಟರ್ನಲ್ಲಿ ಬರ್ಕೊಂಡಿದ್ದಾರೆ. RahulGandhi ಇಲ್ಲಿವರೆಗೂ MahaKumbhದ ಬಗ್ಗೆ ಒಂದೇ ಒಂದು ಶಬ್ದದ ಮಾತನಾಡಲಾರ್ದಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಸರ್ಕಾರದ ಅಚಾತುರ್ಯವನ್ನು ತೋರಿಸತ್ತೆ, ಬೇಜವಾಬ್ದಾರಿತನವನ್ನು ತೋರಿಸತ್ತೆ ಅಂತ ಟ್ವೀಟ್ ಮಾಡ್ತಾರೆ. ಇದರಲ್ಲೂ ರಾಜಕೀಯ ಮಾಡುವ ಜನರಿದ್ದಾರೆ. ನನಗೆ ಬೇಸರ ಆಗಿದ್ದೇನೆಂದರೆ, ಯೋಗಿ ಆದಿತ್ಯನಾಥ್ ನಿಷ್ಕಳಂಕ ಮನುಷ್ಯ, ನಿಸ್ಪೃಹ ಮನುಷ್ಯ, ಸಂತ. ಆತ ಸತತ 2 ವರ್ಷಗಳ ಕಾಲ ಇದಕ್ಕೋಸ್ಕರ ತಪಸ್ಸು ಮಾಡಿದ್ದಾರೆ. ಅವರ ತಪಸ್ಸಿನಲ್ಲಿ ಯಾವ ಚ್ಯುತಿ ಇತ್ತು ಅಂತ ಇಂಥ ಘಟನೆ ನಡೆದಿದೆ ಅಂತ. ಯಾವಾಗಲೂ ಹಸನ್ಮುಖಿಯಾಗಿರುವಂಥ ಯೋಗಿ ಆದಿತ್ಯನಾಥ್ ಇಷ್ಟು ದಿವಸ ಜನರ ಅಭಿನಂದನೆಗೆ ಪಾತ್ರನಾದ ಮನುಷ್ಯ. ಯಾವ ವ್ಯಕ್ತಿ ಪುಷ್ಪಗುಚ್ಛವನ್ನು ಸ್ವೀಕರಿಸಲಿಕ್ಕೆ ಸಿದ್ಧನಿರ್ತಾನೋ ಆತ ಕಲ್ಲೇಟುಗಳನ್ನು ತಿನ್ನಲಿಕ್ಕೂ ಕೂಡ ಸಿದ್ಧನಾಗಿರಲೇಬೇಕು. ಅಂಥದ್ದೊಂದು ಗಳಿಗೆಯಲ್ಲಿ ಇವತ್ತು ಯೋಗಿ ಆದಿತ್ಯನಾಥ್ ಇದ್ದಾರೆ. ಹಾಗಂತ MahaKumbh ಫೇಲ್ಯೂರ, ವಿಫಲವ? ಖಂಡಿತ ಅಲ್ಲ. ಏಕೆಂದರೆ ಈ ದೇಶದ ಸನಾತನಿಗಳನ್ನು ಎಚ್ಚರಿಸಿದಂಥ ಮಹಾಮೇಳ ಇದು. ಜನಪ್ರವಾಹವನ್ನೇ ಗಂಗೆ ಎದುರಿಗೆ ಕರೆತಂದು ನಿಲ್ಲಿಸಿದಂಥ ಅಪೂರ್ವವಾದಂಥ ಗಳಿಗೆ. ಇವತ್ತಿನ ಒಂದೇ ಒಂದು ಈ ಶಾಹಿ ಸ್ನಾನಕ್ಕೆ, ಒಂದು ಪುಣ್ಯ ಸ್ನಾನಕ್ಕೆ 10ರಿಂದ 15 ಕೋಟಿ ಜನ, ದುಡ್ಡಿದ್ದವರು, ದುಡ್ಡಿರಲಾರ್ದವರು, ವಯಸ್ಸಿದ್ದವರು, ವಯಸ್ಸಿರಲಾರ್ದವರು, ಆಬಾಲವೃದ್ಧರಾಗಿ ಎಲ್ಲರೂ ಬಂದಿದ್ದಾರೆ ಅಂದರೆ ಯಾವ ಮಟ್ಟಿನ ಯಶಸ್ಸು ಅನ್ನುವುದನ್ನು ಆಲೋಚನೆ ಮಾಡಿ. ಇಲ್ಲಿಗೆ ಮುಗಿದು ಹೋಗಲಿಲ್ಲ. ನಾಳೆ 3ನೇ ತಾರೀಕು ಬಸಂತ ಪಂಚಮಿ ಅಂತಿದೆ. ಅವತ್ತು ಮತ್ತೆ ಇನ್ನೊಂದು ಪುಣ್ಯ ಸ್ನಾನ ಇದೆ. ಅದಾದಮೇಲೆ 26ನೇ ತಾರೀಕುವರೆಗೂ, ಅಂದರೆ ಶಿವರಾತ್ರಿವರೆಗೂ ನಿರಂತರವಾಗಿ ಇಲ್ಲಿ ಮಾಘ ಸ್ನಾನಕ್ಕೆ ಅವಕಾಶ ಇದೆ. ನನ್ನ ಲೆಕ್ಕಾಚಾರ ಬರುವ 3ನೇ ತಾರೀಕು ಆದಮೇಲೆ, ಅಂದರೆ 4, 5ರ ನಂತರ 6ನೇ ತಾರೀಕಿನಿಂದ ನೀವು ಬಂದರೆ ಹೆಚ್ಚು ಸೂಕ್ತ ಅಂತ ನನಗನ್ಸುತ್ತೆ. 6ರಿಂದ ಶಿವರಾತ್ರಿಗಿಂತ ಮುಂಚೆ, ಶಿವರಾತ್ರಿ ಕೊನೆಯ ಸ್ನಾನ, ಮತ್ತೆ ಬಂದಾಗ ಇಂಥ ಯಾವ ಅವಘಡಗಳು ಇರುವುದಿಲ್ಲ, ಯಾವುದೇ ದುರ್ಘಟನೆ ಸಂಭವಿಸುವುದಿಲ್ಲ. ಸ್ವಲ್ಪ ಜನರ ಸಂದಣಿಯನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಮುಂಜಾಗರೂಕತಾ ಕ್ರಮವಾಗಿ ಇಲ್ಲಿ ಆಡಳಿತ ವ್ಯವಸ್ಥೆಯವರು ತುಂಬ ವೆಹಿಕಲ್ಗಳಿಗೆ ಅವಕಾಶ ಮಾಡಿಕೊಡೋದಿಲ್ಲ, ನಡ್ಕೊಂಡೇ ಓಡಾಡಬೇಕಾಗತ್ತೆ. ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಬಂದರೆ ಖಂಡಿತವಾಗಿ ಪುಣ್ಯ ಸ್ನಾನ ಮಾಡೋದರಲ್ಲಿ ಯಾವುದೇ ರೀತಿಯ ತೊಂದರೆ ಆಗಲಾರದು ಅಂತ ಭಾವಿಸ್ತಾ ಇದ್ದೀನಿ. ತಮಗೆಲ್ಲ ಒಳ್ಳೆಯದಾಗಲಿ. ನನಗೆ ಪುಣ್ಯ ಸ್ನಾನವನ್ನು ಲಭ್ಯ ಮಾಡಿಕೊಟ್ಟಂಥ, ಶುಭೇಚ್ಛೆಯನ್ನು ಕಳಿಸಿದಂಥ ನನ್ನ ಎಲ್ಲ ಸಾಮಾಜಿಕ ಪರಿವಾರದ ಬಂಧುಗಳಿಗೆ ಮತ್ತೊಮ್ಮೆ ಶಿರಸಾಷ್ಟಾಂಗ ನಮಸ್ಕಾರ. ನಮಸ್ಕಾರ.